ಜನಸಾಮಾನ್ಯ ಜೀವನದಲ್ಲಿ ಆಟ ಆಡ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಡವರ ಜೀವನದಲ್ಲಿ ಚೆಲ್ಲಾಟ ಆಡ್ತಿರೋ ಬಿಜೆಪಿಗೆ ಹೇಳಿ ಧಿಕ್ಕಾರ. ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನರೇಂದ್ರ ಮೋದಿಗೆ ಹೇಳಿ ಧಿಕ್ಕಾರ. ಜನ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಕೇಂದ್ರ ಬಿಜೆಪಿಗೆ ಹೇಳಿ ಧಿಕ್ಕಾರ. ಬಡವರ ವಿರೋಧಿ ಬಿಜೆಪಿಗೆ ಹೇಳಿ ಧಿಕ್ಕಾರ. ಜನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನರೇಂದ್ರ ಮೋದಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಬಡವರ ವಿರೋಧಿ, ಬಡವರ ವಿರೋಧಿ, ಬಡವರ ವಿರೋಧಿ, ಜನ ವಿರೋಧಿ, ಜನರ ವಿರೋಧ ಮೋದಿಗೆ Down, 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 down. ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಜನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ.
Youth Congress, Youth Congress. Down down B J P, down down B J P. ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಬಡವರ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ರೈತರ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ. Youth Congress, Youth Congress, Youth Congress.
ಐವತ್ತು ರೂಪಾಯಿ ಗ್ಯಾಸ್ ಬೆಲೆ ಏನು ಜಾಸ್ತಿ ಮಾಡಿದ್ದಾರೆ, ಅದು ತುಂಬ ಇದಾಗಿ ಮಾಡ್ತಾರೆ ಜನಕ್ಕೆ. ಏನಕ್ಕಂದ್ರೆ ಐವತ್ತು ರೂಪಾಯಿ ನಾವು ಜನಕ್ಕೆ ಆಗಲ್ಲ, ಜಾಸ್ತಿ ಆಗೋಲ್ಲ ಆಗಲ್ಲ ಅಂತ ಇದು ಮಾಡ್ತಾ ಇದ್ದಾರೆ ಅವರು. ಪ್ರತಿಯೊಂದು ಸತಿನೂ ಏನು ಡೀಸೆಲ್ ಬೆಲೆ ಆಗಿರ್ಬೋದು, ಪೆಟ್ರೋಲ್ ಬೆಲೆ ಆಗಿರ್ಬೋದು, ಗ್ಯಾಸ್ ಬೆಲೆ ಆಗಿರ್ಬೋದು, ಉಜ್ವಲ ಯೋಜನೆ ಅಂತ ಇದು ಮಾಡ್ತಾರೆ, ಕಡಿಮೆ ಮಾಡ್ತೀವಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಐವತ್ತು ರೂಪಾಯಿ ನೂರು ರೂಪಾಯಿ ಜಾಸ್ತಿ ಮಾಡ್ಕೊಂಡು ಕುತ್ಕೊಂಡಿದ್ದಾರೆ. ಇದಕ್ಕೆ ಈ ಥರ ಇದು ಮಾಡ್ಕೊಂಡು ಹೋದ್ರೆ ಜನಕ್ಕೆ ತುಂಬ ಇದಾಗುತ್ತೆ. ನಾವು ಯೂತ್ ಕಾಂಗ್ರೆಸ್ಸಿಂದ ಬೆಂಗಳೂರು ಕೇಂದ್ರದಿಂದ ಮತ್ತು ಗಾಂಧಿನಗರ ಯುವ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ ಮಾಡ್ತಾಯಿದ್ದೀವಿ ಸರ್. ಅಚ್ಚೇ ದಿನ ಅವರು ಇವ್ರನ್ನ ಕೇಳಬೇಕು ಸರ್. ಏ ಏನಕ್ಕಂದರೆ ಇವಾಗ ಕರ್ನಾಟಕದಲ್ಲಿ ಬಿ ಜೆ ಪಿ ಸರ್ಕಾರ, B J P opposition party ಐತೆ, ಅವರು ಪ್ರತಿನಿತ್ಯನೂ ಪ್ರೊಟೆಸ್ಟ್ ಮಾಡ್ತಾನೆ ಇದ್ದಾರೆ. ಯಾತಕ್ಕೆ ಪ್ರೊಟೆಸ್ಟ್ ಮಾಡ್ತಾರೋ ಅಂತ ಇದುವರೆಗೂ ಜನಕ್ಕಂತೂ ಗೊತ್ತಿಲ್ಲ. ಅವನೇ ಕೇಳಬೇಕು. ಇವಾಗ ಸ್ಟೇಟ್ ಸೆಂಟ್ರಲ್ ಗೌರ್ಮೆಂಟ್ ಏನಾಯಿತು, ಇವಾಗ ಸೆಂಟ್ರಲ್ ಗೌರ್ಮೆಂಟ್ ವಿರುದ್ಧ ಅವ್ರು ಮಾಡಿದ್ರೆ ತುಂಬ ಒಳ್ಳೇದು ಸರ್.
ಆಗಿದೆ, ಪೆಟ್ರೋಲ್ ಡೀಸೆಲ್ಲು ಎಲ್ಲ ಇಂಕ್ರಿಮೆಂಟ್ ಆಗಿದೆ, ಗ್ಯಾಸ್ ಬೆಲೆ ಇಂಕ್ರಿಮೆಂಟ್ ಆಗಿದೆ. ಇವಾಗ ಇವಾಗ ಸಾವ್ಕಾರ್ಗೆ ಏನು ಪ್ರಾಬ್ಲಮ್ ಇರಲ್ಲ, ಗ್ಯಾಸ್ ಬೆಲೆ ಫಿಫ್ಟಿ ರುಪೀಸ್. ಇವಾಗ ಬಡವ್ರಿಗೆ ಎಲ್ಲ ಕಷ್ಟಪಡೋರು ಹೆಂಗೆ ಇದು ಪೇ ಮಾಡ್ತಾರೆ ಫಿಫ್ಟಿ ರುಪೀಸ್ ಜಾಸ್ತಿ ಆದರೆ? ಅದಕ್ಕೋಸ್ಕರ ಇದು ಹೋರಾಟ ಮಾಡ್ತಾ ಇದೀವಿ ಸರ್.
ಇದು ಇವಾಗ ಏನು ಕೇಂದ್ರ ಬಿ ಜೆ ಪಿ ಸರ್ಕಾರ ಬಡವ ಬಡ ಜನ ಮೇ- ಹೊಟ್ಟೆ ಮೇಲೆ ಬರೆ ಎಳೆಯುವಂಥ ಕೆಲಸ ಮಾಡಿದ್ದಾರೆ ಹೊರತು ಜನ ಪರವಾಗಿ ಕೆಲಸ ಏನೂ ಮಾಡಿಲ್ಲ. ಏನು ಈ ಹನ್ನೊಂದು ವರ್ಷ ಆಯಿತು ಸರ್ಕಾರ ಅವ್ರದ್ದು, ಕೇಂದ್ರ ಸರ್ಕಾರ ಬಂದು ಅಚ್ಚೇ ದಿನ ಅಂತಾರೆ. ಯಾವ ಅಚ್ಚೇ ದಿನ ಬಂದಿದೆ ಅಂತ ದೇವರಾಣೆಗೂ ನಮಗೂ ಗೊತ್ತಿಲ್ಲ. ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು, ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡಿಲ್ಲ. ಮೋದಿ ಅಕೌಂಟ್ ಮಾಡಿಸ್ಕೊಳ್ಳಿ ಅಂತ ಅಂದ್ರು. ಅದು ಹತ್ತು ಸಾವಿರ ಅಕೌಂಟಿಂಗ್ ಅಕೌಂಟ್ ಚಾರ್ಜೇ ಅಕೌಂಟ್ ಹತ್ತು ಸಾವಿರ ಹಾಕ್ತಿದ್ದಾರೆ ವರ್ಷಕ್ಕೆ. ಇದೇ ಅಚ್ಚೇ ದಿನ ಅನ್ಸುತ್ತೆ ನಮ್ಗೆ ಗೊತ್ತಿರಂಗೆ. ಹೋರಾಟ ನಮ್ಮ ಯುವ ಯುವ ಕಾಂಗ್ರೆಸ್ ವತಿಯಿಂದ ರಾಜ್ಯಾದ್ಯಂತ ಫುಲ್ಲು ಪ್ರತಿಭಟನೆ ಮಾಡೋಕ್ಕೆ ರಾಜ್ಯಾಧ್ಯಕ್ಷರು ಕರೆ ಕೊಟ್ಟಿದ್ದಾರೆ, ಎಲ್ಲ ಅಸೆಂಬ್ಲಿಲೂ ಪ್ರತಿಭಟನೆ ಮಾಡೋಕ್ಕೆ. ಅದು ಅದು ಬಿಟ್ಟು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಮೇಲೆ ಎರಡು ರೂಪಾಯಿ ಸೆಸ್ನ ಏನು ಏರಿಕೆ ಮಾಡಿದ್ದಾರೆ, ಅದನ್ನ ಹೇಳ್ತಾರೆ ಇವರು ಆರ್ ಅಶೋಕ್ ಅವ್ರು ಹೇಳ್ತಾರೆ, ಅದು ಏನು ಜನಸಾಮಾನ್ಯ ಮೇಲೆ ಹೊರೆ ಬೀಳ್ತಾ ಇಲ್ಲ, ಈ ಐವತ್ತು ರೂಪಾಯಿ ಏನು ಎಲ್ ಪಿ ಜಿ ಸಿಲಿಂಡರ್ ಬೆಲೆ ಏರಿಕೆ ಆಗಿದೆ ಅದು ಹೊರೆ ಬೀಳ್ತಾ ಇಲ್ಲ ಅಂತ ಹೇಳ್ತಾರೆ. ಅದು ಒಂದಲ್ಲ ಒಂದು ರೀತಿ ಡೈರೆಕ್ಟಾಗಿ ಬೀಳ್ತಾರೆ, ಇಂಡೈರೆಕ್ಟಾಗಿ ಗ್ರಾಹಕರ ಮೇಲೆ ಬೀಳ್ತಾ ಇರೋದು, ಜನಸಾಮಾನ್ಯರ ಮೇಲೆ ಬೀಳ್ತಾ ಇರೋದು. ಅದಕ್ಕೋಸ್ಕರ ಏನಿದು ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ರೆ ಅದು ಅದಕ್ಕೋಸ್ಕರ ಇದ್ರ ಇದ್ರ ವಿರುದ್ಧ ಪ್ರತಿ ಮಾಡ ಪ್ರತಿಭಟನೆ ಮಾಡೋಕ್ಕೆ ಯುವ ಕಾಂಗ್ರೆಸ್ ಯುವ ಕಾಂಗ್ರೆಸ್ ವತಿಯಿಂದ ಗಾಂಧಿನಗರ ಕ್ಷೇತ್ರದಲ್ಲಿ ಮಾಡ್ತಾ ಇದೀವಿ.